ಸಂರಕ್ಷಣಾ ಸಮಿತಿ ವತಿಯಿಂದ ನಾವು ಒಂದು ಉಪಸಮಿತಿಯನ್ನು ರಚನೆ ಮಾಡಿಕೊಂಡು ನಮ್ಮ ಸವಣೂರಿನಲ್ಲಿ ಇರುವಂಥ ರುದ್ರಭೂಮಿ, ವೀರಶೈವ ಲಿಂಗಾಯತ ರುದ್ರಭೂಮಿ, ಅದರಲ್ಲಿ ಒಂಬತ್ತು ಉಪಪಂಗಡಗಳು ಬರ್ತವೆ.
ಹ್ಞೂ
ಆ ಉಪ ಪಂಗಡಗಳಲ್ಲಿ ಸ್ಮಶಾನಕ್ಕೆ ಸಾಗಿಸಬೇಕಂದ ಸಾಗಿಸಬೇಕಾದಂಥ ಒಂದು ವಾಹನದ ಸೌಕರ್ಯ ಇಲ್ಲ. ಅಲ್ಲಿಂದ ಬಡ ಜನರಿಗೆ ಸಾಗಿಸಲು ನಮಗೆ ಒಂದು ಅವಶ್ಯಕವಾಗಿ ಒಂದು ಗಾಡಿ ಬೇಕಾಗಿದೆ, ವಾಹನ ಬೇಕಾಗಿದೆ.
ಹ್ಞೂ ವಾಹನ ಬೇಕಾಗಿದೆ. ಹ್ಞೂ
ಮತ್ತು ಈಗ ಅಲ್ಲಿ ರುದ್ರಭೂಮಿಯಲ್ಲಿ
ರಾತ್ರಿ ವೇಳೆ
ಗಿಡಗಂಟಿಗಳು, ಹುಲ್ಲು ಸಿಕ್ಕಾಪಟ್ಟೆ ಬೆಳೆದಿದೆ.
ಗಿಡಗಂಟಿಗಳು, ಹ್ಞೂ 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 ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ಕಂಪೌಂಡಿನ ವ್ಯವಸ್ಥೆ ಇಲ್ಲ,
ಹ್ಞೂ
ರಾತ್ರಿ ವೇಳೆ
ರಾತ್ರಿ ವೇಳೆ ಲೈಟ್ ಇಲ್ಲ.
ಹಾಂ
ಆದ ಕಾರಣದಿಂದ ಒಂದು ಅಲ್ಲಿ ರೋಡು ಸುತ್ತಲೂ ಗಿಡ ಮರಗಳನ್ನು ಹಚ್ಚೋದು ಮತ್ತು ಒಂದು ಲೈಟಿಂಗ್ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ, ಅಲ್ಲಿ ಇದ್ದಂಥ ಒಂದು ಮೋಟರನ್ನು ಬೋರ್ ಹಾಕಿದಂಥ ಒಂದು ಬೋರ್ವೆಲ್ ಇದೆ.
ಹ್ಞೂ
ಅದಕ್ಕೆ ಮುನ್ಸಿಪಾಲ್ಟಿಯವರು ಇದುವರೆಗೂ ಅದಕ್ಕೊಂದು ಮೋಟ್ರ್ ಇಳಿಸಿ ಕಲೆಕ್ಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆದ ಕಾರಣದಿಂದ ಇನ್ನೊಂದು ಬೋರ್ ಹಾಕಿಸಿ ಇವೆರಡೂ ಬೋರು ಕಲೆಕ್ಷನ್ ತೊಗೊಂಡು ಈಗ ನಮ್ಮ ಎಲ್ಲ ಸಮಾಜದವ್ರಿಗೂ ಈಗೇನೋ ಒಂಬತ್ತು ಉಪಜಾತಿಗಳದಾವು, ಎಲ್ಲರಿಗೂ ಒಂದು ಸೌಕರ್ಯ ಮಾಡಿ ಕೊಡಬೇಕಂತ ಹೇಳಿ ನಾವು ಒಂದು ಮನವಿಯನ್ನು ಇವತ್ತಿನ ದಿವಸ ನಮ್ಮ ಶಿಗ್ಗಾಂವ್ ಸವಣೂರು ಶಾಸಕರಾದಂಥ ಯಾಸೀರ್ ಖಾನ್ ಪಠಾಣ್ ಸಾಹೇಬರಿಗೆ
ಮನವಿ ಶಾಸಕ ಅಂತ. ಹ್ಞೂ
ಹೌದು.
ಕೊಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದಕ್ಕೆ ದಯಮಾಡಿ ತಾವು ಇದಕ್ಕೆ ನಮಗೆ ಕೈ ಜೋಡಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕೈ ಜೋಡಿಸ್ಬೇಕು.
ಎಲ್ಲ ಸಮಾಜದವರು, ನಮ್ಮ ಎಲ್ಲ ಹಿರಿಯರು ಕಿರಿಯರು ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಭಾಳ ಒಳ್ಳೆಯದಾಕೈತಿ ಅಂತ ಹೇಳಿ ನಾ ಎರಡು ಮಾತು ಮುಗಿಸ್ತೇನೆ.
ಹ್ಞೂ ಹ್ಞೂ ಹ್ಞೂ
ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಸವಣೂರಿನ ವೀರ ಶೈವ ಲಿಂಗಾಯತ ಸಮುದಾಯದವರಲ್ಲಿ ನನ್ನ ಅರಿಕೆ ಏನೆಂದರೆ, ನಮ್ಮ ಸವಣೂರಿನ ವೀರಶೈವ ಲಿಂಗಾಯತ ಸಮಾಜದವರ ರುದ್ರಭೂಮಿಯು ತುಂಬ ಅವ್ಯವಸ್ಥೆಯ ಆಗರವಾಗಿದ್ದು, ಅದರಲ್ಲಿ ನಾವು ಸ್ಮಶಾನಕ್ಕೆ ಶವವನ್ನು ತೆಗೆದುಕೊಂಡು ಹೋಗಲು ಊರಿನಲ್ಲಿ ಒಂದೇ ವಾಹನವಿದ್ದು, ಒಂದೇ ದಿನ ನಾಲ್ಕೈದು ಶವಗಳ ಸಾಗಿಸುವ ಪ್ರಕ್ರಿಯೆಯಲ್ಲಿ ನಾ ತುಂಬ ತೊಂದರೆಯಾಗುತ್ತಿದೆ.
ಹ್ಞೂ.
ಹಾಗೂ ಶವಗಳನ್ನು ಒಂದು ಭೂಮಿಯಲ್ಲಿ ಅದನ್ನು ಅಳವಡಿಸಿಕೊಂಡು ಬರುವುದರೊಳಗಾಗಿ ಇನ್ನೊಂದು ಶವವನ್ನು ಹೊತ್ತು ಒಯ್ಯಲು ಗಾಡಿಗಳ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಹಾಗೂ ಮಳೆಗಾಲದಲ್ಲಿ ಶವಗಳ ಯಾತ್ರೆಯನ್ನು ಮಾಡುವ ಹೊತ್ನ್ಯಾಗ ತುಂಬ ತೊಂದರೆಯಾಗುತ್ತಿದೆ. ಹಾಗೂ ಶವ ಸಂಸ್ಕಾರ ಮಾಡಿ ಬಂದಾಗ ನೀರಿನ ವ್ಯವಸ್ಥೆ ಇದೆ. ನೀರಿನ ವ್ಯವಸ್ಥೆಗಾಗಿ ಈ ಸುಮಾರು ನಾಲ್ಕು ವರ್ಷದ ಹಿಂದೆಯೇ ಒಂದು ಬೋರ್ವೆಲ್ ವ್ಯವಸ್ಥೆಯನ್ನು ಹಾಕಲಾಗಿದ್ದು, ಅದಕ್ಕೆ ವಿದ್ಯುತ್ ಸಂಪರ್ಕವನ್ನು ಮಾನ್ಯ ಪುರಸಭೆಯವರು ಕಲ್ಪಿಸಿಲ್ಲ. ಹಾಗೂ ಸುತ್ತಲೂ ಹೂವಿನ ಗಿಡಗಂಟಿಗಳನ್ನು ಈ ಹಿಂದೆ ನಾವು ಹಚ್ಚಲಾಗಿದ್ವಿ, ಅದರ ಅಭಿವೃದ್ಧಿಯೂ ಕೂಡ ಕಾಣದಾಗಿದೆ.
ಸರಿ, ಸ್ಮಶಾನದಲ್ಲಿ ಅಡ್ಡಾಡಲು ಸರಿಯಾದ ಸಿ ಸಿ ರೋಡ್ ವ್ಯವಸ್ಥೆ ಇರುವುದಿಲ್ಲ. ಅದಕ್ಕೆ ಒಬ್ಬ ವ್ಯಕ್ತಿಯನ್ನು ನೇಮಿಸಿ ಅದರ ಕಾರ್ಯಾಚರಣೆ ಅಚ್ಚುಕಟ್ಟಾಗಿ ಆಗಬೇಕೆಂದು ತಮ್ಮಲ್ಲಿ ತಾವೆಲ್ಲ ನಾವೆಲ್ಲರೂ ಕೂಡ ಅದನ್ನು ವಿನಂತಿಪೂರ್ವಕ ವಿನಂತಿಸ್ಕೊಳ್ತಾ ಇದ್ದೇವೆ. ಹಾಗೂ ಇದರ ಬಗ್ಗೆ ಸ್ಮಶಾನ ಅಭಿವೃದ್ಧಿ ಸಮಿತಿಯನ್ನು ನಾವು ಈ ಈ ಕೆಲವೇ ದಿನಗಳಲ್ಲಿ ಸವಣೂರಿನ ಶ್ರೀ ದೊಡ್ಡ ಹುಣಸೆ ಕಲ್ಮಠದಲ್ಲಿ ನಾವು ಕರೆಯಲಿದ್ದು, ತಾವೆಲ್ಲರೂ ಸಮಾಜದ ಬಾಂಧವರು ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಬೇಕೆಂದು ಕೋರುತ್ತಿದ್ದೇವೆ.